ಏಯ್ ನವ್ಯ ನವ್ಯ, ಏಯ್ ತೆಗಿರ್ಲೆ ತೆಗಿರ್ಲೆ ಬಾಕ್ಲ. ಅದ
ಓದ್ಲು ಅಲ್ಲ ಇದ್ದಳವ?
ಇಲ್ಲ ಇಲ್ಲ ಹೋಗಿಲ್ಲ ಕಣಪ್ಪ, ಕದ ತಡ್ತಾನೆ ಅದೇ, ಇನ್ನೇನು ಬಾಕ್ಲು ಮುರ್ದಾಕದೆ ಯಾಕತ್ ಹೋಗು.
ಅವಳು ಉನ್ಬು ತಿಂತ ಆಡೋ ಮುಂಡೆಗೆ ಮಾಡ್ತೀನಿ ಸರಿ ಕೆಲಸವ. ದರದ್ರ ಬಡ್ಡಿಗೆ ಎಷ್ಟು ಸತಿ ಹೇಳೋದು ಉಗ್ಯವ ಉಗಿ ಕ್ಯಾಕೊಂಡು ಸುಗ್ಬಿಟ್ಟು ಓಡ್ಸು.
ಎಷ್ಟು ಹೇಳಿದ್ರು ಹೋಯ್ತಾರ ನನ್ನ, ನಾನೇನಪ್ಪ ಹೇಳನಿ, ನಾನು ಹೋಯ್ಕಿಲ್ಲ ನಾನು ಅನ್ಕೊಂಡು ಏನು ಬಾಕ್ಲ ದಡ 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 ತಡ್ತಾ ಕೂತದೆ.
ಬತ್ತೀನಿ ಬತ್ತೀನಿ ಇರು, ಬಿಡಕ್ಕದವ, ಬತ್ತೀನಿ ಬತ್ತೀನಿ ಬಡ್ಡಿಗೆ ಮಾಡ್ತೀನಿ ಇರು.
ಬೇವರ್ಸಿಗಳ ಅಲ್ಲ, ಹೆಂಗೆ ಒಳಗೆ ಸೇರ್ಕೊಂಡು ಹೆಂಗೆ ಹಾಟ್ಕಾಡ್ತಾವ ನೋಡು, ಎಂಥ ದ್ರದ್ರ ಮುಂಡೆವಿರ್ಬೇಕು. ಅಲ್ಲ ಒಂದೇ ಗಳಿಗೆ ನನ್ನ ಗಂಡಂಗು ನಂಗೂ ತಂದು ಮಾಡ್ಬಿಟ್ವಲ್ಲ, ಎಂಥ ಮುಂಡೆವು ಇವು. ಅಲ್ಲ ಕದ ತಡ್ತಾನೆ ಯಾವ ಥರ ಆಡ್ತಾವೆ ನೋಡು. ಏ ನವ್ಯ, ಮಾತ್ರ ನಾ ಸುಮ್ಕೆ ನಾನು ತೆಗಿಲ ಕದವ, ಕದ ತೆಗಿ ಅಂತ ಹೇಳ್ತಾರೆ ನಿಮಗೆ. ಲೇ ನವ್ಯ ನವ್ಯ
ನಿಮ್ಮ ಅಪ್ಪ ಮಾಡಿಸ್ಕೊಟ್ಟಿದ್ದ ಕದವ ಅಷ್ಟು ಕಾತ್ರಿಗೆ ಬಿಡಿತಿದೆಯಲ್ಲ.
ರೀ ನೋಡ್ರಿ, ನನಗೆ ಕದ ತೆಗಿದಾನೆ ಯಾವ ಥರ ಆಟ ಆಡಿಸ್ತಿದ್ರು ಅಂತ.
ನಾನೇ ತೆಗಿಬೇಡ ಅಂತ ಹೇಳಿರೋದು, ನಾನೇ ಕದ ಹೊತ್ಕೊಳ್ಳಿ ಆ ಮುಂಡೆ ಉಗ್ದು ಓಡಿಸಿ ಮನೆಯಿಂದ ಆಚೆಗೆ ಅಂತ ಅಂದಿರೋದು ನಾನೇ. ಏನೀಗ ಏನೀಗ ಅಂತ ಬುಟ್ಟಾದ್ರೆ ಹೆಂಗೆ ಬಿಡ್ತೀರ ನೀನು ಮಾತ್ರ ಒಳ್ಳೆ ಮಾತ್ರ ಹೇಳ್ತಾವೆ ನನ್ನ ತಲೆ ಕೆಟ್ಟ ಕೆಟ್ಟರೆ ಮೇಲೆ ನಾನು ಮನ್ಸನೇ ಅಲ್ಲ ನಾನು, ಸರಿಯಾ? ನಾನು ನಿನ್ನ ಆಟ ನೋಡಿ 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 ಹುಚ್ಚತ್ಬಿಡ್ದೆ. ಆಮೇಲೆ ನಾನು ಮಾಡೋ ಕೆಲಸ ಹೆಂಗೆ ಮಾಡ್ತೀನಿ ಅಂದ್ರೆ ಮಾತ್ರ ನಾನು ಸುಮ್ಮನೆ ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೊಬೇಡ ನೀನು. ನಿನ್ನೊಳಕ್ಕೆ ಹೇಳ್ತಿರೋದು ನಾನು, ಹೊಂಟೋಗ್ಬಿಡು. ಹೊಂಟೋದ್ರೆ ಸರಿ ನೀನು, ಇಲ್ಲ ಅಂದ್ರೆ ಮಾತ್ರ ನಿನಗೆ ಯಾವ ಕೆಲಸ ಮಾಡ್ತೀನಿ ಅಂತ ನೋಡ್ತಾರೆ ನೀನು. ನಿಮ್ಮ ಅವ್ವನಿನ ಏನು ಅವತಾರ ಆಡ್ತೀನಿ ನಾನು ಕುಟೆ, ಹೋಗೇ ಹೋಗು ಅಂತ ಹೇಳ್ತಾರೆ ನಿನಗೆ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು, ಡೈವರ್ಸ್ ಕೊಡ್ತೀನಿ ಕತ್ ಹೋಗು. ನನಗೆ ಬೇಡ ಬೇಡ ಬೇಡ, ಇರ್ತಿ ಸವಸವೇ ಬೇಡ. ಆ ಮುಂಡೆ ಕಟ್ಕೊಂಡು ಅವಳು ಕುಟೆ ಆ ಥರ ವನವಾಸತ್ತದೆ, ನೀನು ಕಟ್ಕೊಂಡು ನೀನು ಈ ಥರ ಬುದ್ಧಿ ಕಲಿಸ್ತಿದ್ಯಾ? ಆ ಮುಂಡೆನೂ ಅವ್ರ ಮುಂಡೆನೂ ಸವಾಸದಿಂದ ನಮಗೆ ನಮ್ಮ ಮನೆ ಹಾಳಾಯ್ತಲ್ಲ ಅಂದ್ಬಿಟ್ಟು ನಾನು ಅವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟಿಂತಾನೆ. ನನಗೆ ಬೇಡ ಅಂದಮೇಲೆ ನೀನೇ ನಟುಸ್ತಾನ ಮಾಡ್ತಾಯಿದ್ದಿ. ನಿನ್ನ ಹೋಗಿ ಕಾಸು ಇಸ್ಕೊಬ ಅಂತ ಹೇಳಿದ್ನ ನಾನು? ಹೇಳಿದ್ನ? ಹಾಂ, ಎಲ್ಲಿ ನಾಯಿ ಬುದ್ಧಿಗಳು ಬುಡಕ್ಕೆ ಇಲ್ವಲ್ಲ, ಹೇಳ್ಕಂತ ನೆಗೆ ಬುದ್ಧಿ ನೀವು ಬುಡಕ್ಕೆ ಇಲ್ವಲ್ಲ ನೀವು. ಕಾಸಿಗೆ ಎಕಡ ತಿನ್ನಕ್ಕದ, ಎಲ್ಲಿ ತಿನ್ನಕ್ಕದ? ಇಳಿಸ್ಬಿಡ್ತೀನಿ ಸರಿ ಮರುವಾದಿ ನೀನು ನಿನ್ನ ಒಂಟೋರು ಸರಿ ನೀನು ಇಲ್ಲಿಂದ. ನಾನು ಎದುರಿಗೆ ನಿಂತ್ಕೊಂಡ್ರೆ ನೀನು ಅದು ಯಾವ ಕೆಲಸ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ನನಗೆ ಹೇಳ್ತೇನೆ ಕೇಳ್ಕೊ. ಒಳ್ಳೆ ಮಾತ್ರ ಹೊಂಟೋಗ್ಬಿಡು ನೀನು. ಬಡ್ಡಿ ತರದ್ರ ಮುಂಡೆ ಏನು ನನ್ನ ಮನೆ ಹಾಳು ಮಾಡಕ್ಕೆ ನಿಂತಿದ್ದೀಯಾ? ಹ್ಞೂ, ಒಳ್ಳೆ ಮಾತ್ರ ಹೋಗು ಅಂತ ಹೇಳ್ತಾರೆ ನಿನಗೆ. ಏನು ನೋಡ್ತಾ ನಿಂತಿದ್ದೀನಿ ನೀನು? ಏಯ್, ನಿನಗೆ ಹೇಳ್ತಾರೆ ನಿನಗೆ ಹೋಗು.
ಎಲ್ಗೋಗದಾರು ಎಲ್ಗೋಗದ್ರಿ ನಾನು ಯಾಕ್ರಿ ಬಟ್ಟೆ ಉರ್ಸಿರಿ? ನಾನು ಏನು ಮಾಡುವ ತಪ್ಪು ಮಾಡಿದೆ ಅಂತ ಬಟ್ಟೆ ಉರ್ಸಿರಿ ನೀವು? ನಾನು ಏನು ಮಾಡಿದ್ದೆ ನಾನು ನಿಮಗೆ ಸಹಾಯ ಅಲ್ಲಿ ಅಂದ್ಬಿಟ್ಟು ನಾನು ಇಸ್ಕೊತಿತ್ತು, ಪಾಪ ಕಾಸಿಲ್ದಾನೆ ಪರದಾಡ್ತಾರಲ್ಲ ಅಂದ್ಬಿಟ್ಟು ಕಣ್ರಿ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಯಾಕ್ರಿ ಹಿಂಗೆ ಚಾಡಿ ಮಾತು ಕಟ್ಕೊಂಡು ಐಕ್ಳು ಮಾತು ಕಟ್ಕೊಂಡು ನೀವು ಹಿಂಗೆ ಆಡ್ತಾ ಇದ್ದೀರಿ ನೀವು? ನಿಮ್ಮ ಮಕ್ಕಳು ಹಾಳಾಲಿ, ಸಂಸಾರ ಹಾಳಾಲಿ ಅಂತ ಏನಾದ್ರು ಹೇಳ್ಕೊಡ್ತಾರೆ ಕಣ್ರಿ. ಅವ್ರ ಮಾತು ಕೇಳ್ಕೊಂಡು ಇವತ್ತು ನನ್ನ ದೂರ ತಳ್ತಾ ಇದ್ದೀರಿ ರೀ. ಬೇಡ ಕಣ್ರಿ, ಬೇಡ, ಈ ಕೆಲಸ ಮಾಡಬೇಡಿ ನೀವು.
ಒದ್ದಾದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ ನಿನಗೆ. ನಿನ್ನ ನಾಟಕಗಳು ಇಲ್ಲಿ ನನ್ನ ವರ್ಕ್ ಹಾಕಿಲ್ಲ ಇನ್ನು. ಇಲ್ಲಿ ಗಂಟ ನೀನು ಆಡಿದ ನಾಟಕ ಸಾಕು ನನಗೆ. ನಿನ್ನ ಸವಾಸವೇ ಬೇಡ, ಯಾವ ಸವಾಸು ಬೇಡ. ನಾನೇ ಡೈವರ್ಸ್ ಕೊಡ್ತೀನಿ, ಅದೇನು ನಿಂಗೆ ಸೇರ್ಬೇಕಾದ್ದು ಅದನ್ನು ನಾನು ಕೊಡ್ತೀನಿ ಸರಿಯಾ? ನೀನು ನಾನು ಕೊಡ್ಬೇಡ ಡೈವರ್ಸ್, ನಾನೇ ಕೊಡ್ತೀನಿ. ನಿನ್ನ ಸವಾಸಕ್ಕೆ ಬೆಂಕಿಕ ಹೋಗೋ ಬಡ್ಡಿ ಹೋಗು. ನಿನ್ನ ಏನು ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಂಡಿದ್ದಿಲ್ಲ ಕಣವ ಮದುವೆ ನಾನು ಇರೋ ವಿಷಯ ಹೇಳ್ಬಿಟ್ಟು ಎರಡು ಮಕ್ಕಳವೇ ಅಂದ್ಬಿಟ್ಟು ಗಿಳಿ ಗೀಳಂಗೆ ಕುತ್ಕೊಂಡು ನಾನು ನಮ್ಮ ಅಜ್ಜಿಯವರೆಲ್ಲ ಹೇಳಿದ್ರು ಕುತ್ಕೊಂಡು ಏನು ಸುಮ್ಮ ಸುಮ್ಮನೆ ಮಾಡ್ಕೊಬಂದಿತ್ತಿಲ್ಲ ನಿನ್ನ ಮದುವೆ ಮಾಡ್ಕೊಂಡು ಮೋಸ ಮಾಡಿನ ನಿನಗೆ, ಸರಿಯಾ?
ಯಾಕಂದ್ರಿ ನನ್ನ ಐಡಿಯಾ ಸಂಬಂಧಕ್ಕೆ ಆಗ್ಬಿಟ್ಟು ನಿಮ್ಗೆ ಏನಾದ್ರು ಮೋಸ ಮಾಡಿದಾನ, ಅನ್ಯಾಯ ಮಾಡಿದಾನ? ನನ್ನ ಮಕ್ಳು ಸಾಕಿಲ್ವಾ ಆ ಕಾಲದಿಂದ ಇವತ್ತೆಲ್ಲ ಮಾತಾಡ್ತಿರೋ ನೀವು? ಅವತ್ತಿಂದ ನಾನು ಸಾಕಿತ್ತಿಲ್ವಾ, ಸಲ್ವಿತ್ತಿಲ್ವಾ ಹೇಳಿ ನೀವೇ. ಅವತ್ತಿಂದ ನಾನು ನೋಡ್ಕೊಳ್ಳಿ ನನ್ನ ಮಕ್ಕಳು ಅಂತ ಹಾಂ, ಇವತ್ತು ಮಾತ್ರ ನೀವು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ಸರಿಯಾ? ಆಚೆ ಕಳಿಸ್ಬಿಟ್ರೆ ನಾನು ನಿಜಕ್ಕೂ ಜೀವ ಮಡಿಕೊಂಡಿರಕ್ಕಿಲ್ಲ, ನಾನು ಎತ್ತಗಾರ ಹೋಗಿ ಪ್ರಾಣ ಕಳ್ಕೊಬಿಡ್ತೀನಿ.
ಯಾವಳು ಸತ್ರು ಇಲ್ಲಿ ನಾನು ನಡ್ಗಕ್ಕಿಲ್ಲ, ಯಾವಳು ಸತ್ರು ನಾನು ತಲೆಗೆಡ್ಸ್ಕೊಳಕ್ಕಿರಕತ್ತು. ಹೋಗು, ಹೋಗಿ ಸಾಯಿದ್ರೆ ಸಾಯೋಗು, ಹೋಗು. ಯಾವಳು ಸತ್ರು ನನಗೇನು? ನೀನು ಯಾವತ್ತು ನನ್ನ ಮಾತು ಮಿಕ್ ಮೀರಿ ನೀನು ಹೋಗಿ ಅವಳ ತಾವು ದುಡ್ಡು ಸವ ಹೋಗಿ ಇಸ್ಕೊಳಕ್ಕೆ ಹೋಗಿದ್ದು ಅವತ್ತೇ ಮುಗ್ದೋಯ್ತು. ಇವತ್ತು ಇದನ್ನು ಮಾಡಿದ್ದು, ಇನ್ನೊಂದು ದಿವಸ ಇನ್ನೊಂದು ಮಾಡಕ್ಕಿಲ್ಲ ಅಂತ ಹೆಂಗೆ ಕಂಡಿದ್ದಿ, ಮಾಡಿನ ಅಂತ ಹೆಂಗೆ ಕಂಡಿದ್ದಿ? ನಿನ್ನ ಮೇಲೆ ನಂಗೆ ನಂಬಿಕೆನೇ ಇಲ್ಲ. ನೀನು ನನಗೆ ನನ್ನ ಕಣ್ಣು ಮುಂದ್ಗಡೆ ನಿಂತ್ಕೊಬೇಡ, ನನಗೆ ಇಷ್ಟ ಇಲ್ಲ ನೀನು. ಹೋಯ್ತಾರ ಸುಮ್ಮನೆ.
ಅವತ್ತು ಚೆನ್ನಾಗಿಲ್ಲ, ಅವತ್ತು ಚೆನ್ನಾಗಿತ್ತ, ಕಟ್ಕೋಬೇಕಾ ಚೆನ್ನಾಗಿತ್ತ ನಿನ್ಗೆ? ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ ನೀನು, ಜನ್ಮಕ್ಕೆ ನಾಚಿಕಾಯ್ಕೊ ನೀನು ಹೇಗಿತ್ತಾಗೆ. ನಿನ್ ಮಾರ್ಕೆಟ್ ಬಾಯಲ್ಲಿ ಮುನ್ನಾಕ ಏನಂಗ್ ಮಾತಾಡ್ತಾ ಇದೀಯ ಸುಮ್ಮನೆ ಅವಳೆ ಅಂತವ. ಏನಾದ್ರು ಒಂದು ಕತ್ತಾಡೆ ಬಿಟ್ಟು ಬೊಗಳ್ತಾ ನಿಂತಿದ್ಯಾ ನೀನು? ಸಣ್ಣಕ್ಕೆ ಬಾಯಲ್ಲಿ ಮುನ್ನಾಕ ನೀನ ಏನಂಗ್ ಮಾತಾಡಿಯ ನೀನು? ಯಾಕೆ ಹೋಗೋಣ ನಾನು?
ಅಯ್ಯೋ ನಿಮ್ಮ ಅವ್ವ ನನಗೆ ಹೇಳಿ ಹೇ, ನಡಿ ಹೋಯ್ತಾರು, ಹೋಯ್ತಾ ಇರ್ಬೇಕು ನೀನು. ನಡಿ ನಡಿ ಹೋಯ್ತಾರು, ಹೋಗು ಹೋಗು ನಿಮ್ಮ ಅವ್ವನ್.
ಅಯ್ಯೋ ಅಯ್ಯಪ್ಪ, ನಡ ಸೇರ್ಸು ಅದ್ಬಿಟ್ಟ ಕಣಪ್ಪ, ನಡ ಸೇರ್ಸು ಅದ್ಬಿಟ್ಟ ಕಣಪ್ಪ, ನನ್ನ ನಡ ಮುರ್ದಾಕ್ಬಿಟ್ಟ. ಅಯ್ಯೋ, ಹೇಳೋರ್ ಕೇಳೋರು ಯಾರು ಇಲ್ವಪ್ಪ. ಮಗ, ಏಯ್ ನೀನು ಸರಿ ಕದ್ಬಿಡು ಅಲ್ಲ, ಅದಕ್ಕೆ ಹಂಗೆ ಒಡ್ದೆ ಒಡ್ದೆ ನೀನು ನಡಿಯತ್ತಾಗೆ.
ಗೊತ್ತಿಲ್ಲ ಕಣಜಿ ಬಡ್ಡಿ ಯಾವ್ಯಾವ ಥರದಲ್ಲಿ ಆಡ್ತಾವಳೆ ಅಂತ. ಓಪರ್ ಬಡ್ಡಿ
ಏನಾರೇ ಅಲ್ಲಿ ಮನೆ ಒಳಗೆ ಕೂತ್ಕೊಂಡು ಮಾತಾಡ್ಕೋಬೇಕು. ಹಿಂಗೆ ಬೀದಿರಪ್ಪ ಮಾಡ್ಕೊಂಡಾರಪ್ಪ, ಬೀದಿ ಅದಿರಪ್ಪ ಮಾಡ್ಕೊಂಡಾರ, ಏನ್ ಗೊತ್ತಾಯ್ತು ನಿನ್ಗೆ?
ದರ್ದ್ರು ಮುಂಡೆ ಯಾವ ಥರ ಬುದ್ಧಿ ಕಲ್ತಾವಳೆ ಗೊತ್ತಾ ಗೊತ್ತಜ್ಜಿ ಇವಳು ಯಾವ ಥರ ಬುದ್ಧಿ ಕಲ್ತಾವಳೆ ಅಂತ. ಲೋಪರ್ ಬಡ್ಡಿ ಇವಳು. ಥೂ ಇವಳು ಅವನ ಅಲ್ಲ ಕಣಜ್ಜಿ, ನಾಳೆ ಸರಿಯಜ್ಜಿ ಆ ಮುಂಡೆ ಕಟ್ಕೊಂಡೆ ಅವಳಿಂದ ನೆಮ್ಮದಿಲ್ದಂಗಾಯ್ತು. ಹಾಂ, ಈ ಮುಂಡೆಯಿಂದ ನೆಮ್ಮದಿಲ್ದಂಗೆ ಆಯ್ತಲ್ಲ ಅಜ್ಜಿ ನನಗೆ. ಈ ಬಡ್ಡಿಯ ಇವಳು ನನ್ನ ಮನೆ ಒಳಗೂ ಬರೋದು ಬೇಡ ಕಣಜ್ಜಿ.
ಸುಮ್ಮನಿರ್ ಮಗ, ಏನ್ ಮಾಡಿದ್ಲು ಅಂತಿದ ಅಂತದ್ಲಿ ಏನ್ ಮಾಡಿದ್ಲಪ್ಪ?
ಏನು ಮಾಡಿದ್ಲು ಅಂದರೆ, ಅಲ್ಲ ಕಾಳಿ ತಾವು ದುಡ್ಡು ಇಸ್ಕೊತಾವಳಲ್ಲ ಇವಳು, ಯಾಕೆ ಅಜ್ಜಿ ಇಸ್ಕೊತಿದ್ದಾಳು? ಹಾಂ, ಯಾಕೆ ಇಸ್ಕೊತಿದ್ದಾಳು? ಏನು ಸಮಾಚಾರ? ಅವಳು ಮೊದಲೇ ಸರಿಲ್ಲ ಅವಳು. ಅವಳು ಯಾವ್ಯಾವ ಕೆಲಸ ಮಾಡ್ತಾಳೆ ಅಂತ ನನಗೆ ಗೊತ್ತು ಅವಳಿಗೆ. ಅವಳು ತಾವು ಯಾವಾರ ಇಟ್ಕೊಂಡವಳ ಇವಳು, ಯಾಕೆ ಅವಳು ತಾವು ದುಡ್ಡು ಇಸ್ಕೊಂಡು ಇವಳು?
ಬೇಕ್ಲತ್ತ ಯಾಕೆ ಇಸ್ಕೊಳಕ್ ಹೋಗಿದೆ ದುಡ್ಡ? ಅಜ್ಜಿ ಅವಳೇ ಫೋನ್ ಮಾಡ್ಬಿಟ್ಟು ಹೊತ್ಕೊಂಡು ಹೇಳಿದ್ಲು ಕಣಜ್ಜಿ. ಹೊತ್ಕೊಂಡು ನನ್ನ ಮಗಿಗೆ ನಾನು ಏನು ಮಾಡಿಲ್ಲ ಕಣ, ದುಡ್ಡು ಕೊಡ್ತೀನಿ, ಏನಾದ್ರು ಒಳ್ಳೇದು ಕೆಟ್ಟದ್ದು ಮಾಡಿಕ್ಕು ಅಂತ ಅಂದ್ಲು. ಅಯ್ಯೋ, ನಾನು ತಾಯಿ ತಿನ್ಕೊಂಡಿವ್ನಿ, ಆ ಕಷ್ಟ ಏನು ಅಂತ ನನಗೆ ಗೊತ್ತಲ್ಲ ಅಜ್ಜಿ. ಅದಕ್ಕೆ ಇಸ್ಕೊಂಬಂದು ಒಳ್ಳೇದು ಕೆಟ್ಟದ್ದು ಮಾಡಿಕ್ಕದ ಬೆಣ್ಗೆ ಅಂದ್ಬಿಟ್ಟು ನಾನು ಹೋಗಿದ್ದೆ. ಅಷ್ಟ್ಬಿಟ್ರೆ ಇನ್ನೇನು ಮಾಡಕ್ ಹೋಗಿದೆ ಅಂತ ಹಿಂಗೆ ಹೊಟ್ಟೆ ಉರ್ಸ ನೀವು ಬಾಲ್ ಮುನ್ನಾಕ ಎಂತ ಏಟು ಹೊಡೆದ್ಬಿಟ್ಟಾಗ ಗೊತ್ತಜ್ಜಿ, ನಡ ಸೇರಿಸಿ ನಡ ಮುರಿದೋಯ್ತು ಕಣಜ್ಜಿ ನಂದು.
ದುಡ್ಡು ಹಾಕೋದಲ್ಲ ನೋಡವ, ಒದ್ದ ಅಂದ್ರೆ ಮಾತ್ರ ನೀನು ನೋವು ನೀನು ಕತ್ತರು ಸಾಕ್ಬಿಟ್ಟು ಜೈಲ್ ಕೊಂಟೋಯ್ತೀನಿ ಆಗಿದ್ದಲ್ಲಿ. ನಿನ್ನ ನೋವು ನೀನ ಜಾಸ್ತಿ ಮಾತು ಕಿತ್ತಾಡಿದ್ರೆ ದರ್ದ್ರ ಮುಂಡೆ ನೀನ ಜಾಸ್ತಿ ಮಾತಾಡ್ಬೇಡ ನೀನು. ಓ ನಾಟಕ ಆಡ್ತಾಳೆ, ನಾಟಕವ ನಾಟಕ, ನಿನ್ನ ನಾಟಕ ನನಗೆ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ?
ಸುಮ್ಮನಿರ್ ಮಗ, ಆಯ್ತು ಸಮಾಧಾನ ಮಾಡ್ಕೋ ಗೋವಿಂದ. ಅಯ್ಯೋ, ಅವಳು ಇಸ್ಕೊಬಾರ್ದಾಯ್ತು, ತಪ್ಪಾಯ್ತು, ಸುಮ್ಕಿರೀಗ.
ಏ ನೋಡು, ಸುಮ್ಮನೆ ಇದ್ಬಿಡಿ ನೀವು. ಈ ಮಧ್ಯದಲ್ಲಿ ನೀವು ಮಾತಾಡ್ಬಿಟ್ಟು ನೀವು ನನಗೆ ಗೊತ್ತು ನನ್ನ ಸಂಕಟ ಏನು, ನಾನು ಏನು ನೋವು ಅನುಭವಿಸ್ತೇನೆ ಅಂತ ನನಗೆ ಗೊತ್ತು. ನಿಮ್ದು ಅವೇ ನೀವು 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 ಏನು ಮಾತಾಡಕ್ಕೆ ಹೋಗ್ಬಿಡಿ ನೀವು. ಸುಮ್ಮನೆ ಇದ್ಬಿಡಜ್ಜಿ ನೀನು.
ಅಯ್ಯೋ ಹಂಗಲ್ಲ ಕಣ್ ಮಗ, ಏ ಸುಮ್ಕಿರು, ಆಯ್ತು ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದ ಸಂಸಾರ ಸರ್ ಬಂದದ ಗೋವಿಂದ. ಸುಮ್ನಿರಪ್ಪ, ಆಯ್ತು ಶಾಂತಿ ಮಾಡ್ಕೋಸಿಯ, ಸಮಾಧಾನ ಮಾಡ್ಕೋ. ಅಯ್ಯೋ ಸುಮ್ಕಿರ್ ಮಗ.
ನೀನು ಸುಮ್ಮನೆ ಇದ್ಬಿಡು ನೀನು, ಸುಮ್ಮನೆ ರಜ್ಜಿ. ನೀನು ನಿನ್ಗೆ ಗೊತ್ತಿಲ್ಲ ಮನೆ ಸುದ್ದಿ ನಿನಗೆ.
ಅಯ್ಯೋ ಏನಾರು ಮಾಡ್ಕಪ್ಪ, ಏನೋ ಒಳ್ಳೇದ್ ಕೇಳಕ್ ಹೋದ್ರೆ ನೀನೇ ನಿಂಗೆ ಅಡಿಗೆ ನೀನು ದೊಳ್ಳೆ ಸರಿ ಆಯ್ತು.
ಓರೇ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಹೊಂಟೋಗು ಸರಿ. ಮಗು ನೀನು ನಿನ್ನ ಮಕ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ. ಹೊಂಟೋಗು, ಒಳ್ಳೆ ಮಾತಲ್ಲಿ ಹೇಳ್ತಾವನಿ, ಹೋಗು ಎದ್ದೋಗ ನಿಮ್ಮ ಮಗುನ್.
ನಿನ್ ಕೈ ಕಲ್ಸಿದಾಗ ನಿನ್ ಹೆಣ ಬಿದ್ದೋಗ, ನಿನ್ ಸತ್ತೋಗ, ನಿನ್ ಎಗರ್ ಬಿದ್ದೋಗ ಮುಂಡೆ ಮಗನೇ. ನನ್ಗೆ ಇವತ್ತಿಗೂ ನನಗೂ ನಿನ್ಗೂ ರೂಢ ಮುಗ್ದೋಯ್ತು ಕಣ ಮುಂಡೆ ಮಗನೇ. ನಾನು ಹಿಂಗೆ ಬೀದಿಲಿ ನಿಂತ್ಕೊಂಡು ಅಲ್ದಾಡ್ಕೊ ಹೊಡಿತಿದ್ದೆ, ಏನ್ಲ ಮಾಡಿದೆ ನೀನು? ಹಿರಿಯರ್ತಿ ಹೆಂಗೆ ನೀನು ಬಿಟ್ಟು ಇನ್ನೊಬ್ಬನ ಕಟ್ಕೊಂಡಿದ್ದಲ್ಲ ನಾನು, ಏನ್ಲ ಮಾಡಿದೆ ನಾನು? ಹಿಂಗೆಲ್ಲ ಹೊಟ್ಟೆ ಉರ್ಸ್ತಿದ್ದಿಲ್ಲ ನೀನು.
ನಾನು ಆದಿರಪ್ಪ ಬಿದಿರಪ್ಪ ಮಾಡಿದ್ಮೇಲೆ ನನ್ನ ಪಾಲ್ಗೆ ನೀನು ಸತ್ತೋದಕ್ಕಲ್ಲ ನೀನು. ಇವತ್ತಿಗೆ ನೆಗೆದು ಬಿದ್ದು ಹೋದಕ್ಕಲ್ಲ ನೀನು. ಇನ್ಯಾವತ್ತು ನಿನ್ನ ಗಂಡ ಅಂತ ನನ್ನ ಮಕ ನೋಡಕ್ಕಿಲ್ಲಕ್ಕಲ್ಲ ನಾನು.
ಬಿಡ್ತೀನಿ ನಿಮ್ಮ ಮಗುನಿನ ಬಡ್ಡಿ ಇದ್ರದ್ ಮುಡ ನೀನ ಒದ್ದಾದ್ರೆ ಸೇರಿಸಿ ಹೆಂಗೆ ಹೋಗ್ತೀನಿ ಗೊತ್ತಿಲ್ಲ. ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ನಾನೇ ಹೇಳ್ತಾನೆ ಕತ್ ಹೋಗು. ನೀನೇನು ಹೇಳೋದು? ಹೋಯ್ತಾ ಇರು. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು. ಥೂ ನಿನ್ನ ಅವನ. ನಾನು ನಿನ್ನೇನೋ ಅನ್ಕೊಂಡಿದ್ದೆ, ನಾಟಕಗಳು ಹಾಕೊಂಡು ನಾಟಕಗಳು ಹಾಕೊಂಡು ನಾನು ತಲೆಗೆಡ್ಸ್ತಿದ್ದೀನಿ ನೀನು. ಹಾಂ, ಏನು ಗೊತ್ತಾಯ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ ಮುಳ್ಳು ಮುಳ್ಳಿ ಹಂಗೆ ಹಾಕೊಂಡು ಹೋಯ್ತಾ ಇರೋ ಎದ್ದೆ.
ಥೂ, ನಿನ್ನ ಜನ್ಮಕ್ಕೆ ಬೇಕು ಯಾಕೆ? ನೀನು ಸವಾಸನು ಬೇಡ, ನೀನು ಏನು ಬೇಡ, ಹೋಗು. ನೀನು ಉದ್ಧಾರ ಆಯ್ತಿಲ್ಲ. ನೀನು ಯಾಕೆ ಹೋದಾಗ ನಾನು ಬರೋದಕ್ಕಲ್ಲ, ನೀನು ಹಣ ಬಿದ್ದು ಹೋದಾಗಲೇ ನಾನು ಬರೋದಕ್ಕಲ್ಲ. ಅಲ್ಲಿ ಗಂಟು ನಿನ್ನ ಮಕನ ತೋರ್ಸಕ್ಕಿಲ್ಲಕ್ಕಲ್ಲ ನಾನು. ನಾನು ಏನು ನಿನಗೋಸ್ಕರ ನಿನ್ನ ಮಕ್ಳಿಗೋಸ್ಕರ ಎಷ್ಟು ಮಾಡೋದು ನಾನು ನಿಯತ್ತಿಲ್ಲ ನಾಯಿಗಳು ನೀವು. ನಿನ್ನ ಮಕ್ಳುಗಳಿಗೋಸ್ಕರ ನಿಮ್ಗಳಿಗೋಸ್ಕರ ನಾನು ಏನು ಮಾಡಿಲ್ವ? ಹಿಂಗೆಲ್ಲ ಮಾತಾಡ್ತಿಲ್ಲ. ಆದಿರಪ್ಪ ಬೀದಿರಪ್ಪ ಮಾಡಿ ಬೀದಿ ನಿಂತ್ಕೊ ಮಾನ ಮರೋದಿ ಕಲ್ದೆ ತಾನೆ. ಇವತ್ತಿಗೆ ನಾನು ನಿನ್ನ ಸಂಬಂಧ ನ್ಯಾಗದ್ ಬಿದ್ದೋಯ್ತು ಅಂತ ತಿಳ್ಕೊಬಿಡು. ಇವತ್ತಿಗೆ ಮುಗ್ದೋಯ್ತೆ ಅಲ್ಲವ? ನೀನು ಹೇಗೆ ತೆಗಿಸ್ಬೇಕು ಈಗ ನೀನ? ನಾಚ್ಕಾಯ್ಕೊಲ್ಲ ನಿನ್ನ ಜನ್ಮಕ್ಕೆ. ಇಲ್ದವದೆಲ್ಲ ಮಾತಾಡ್ತೀಯಲ್ಲ ನೀನು, ಇಲ್ದವದೆಲ್ಲ ಮಾತಾಡ್ತೀಯಲ್ಲ ಮುಂಡೆ ಮಗನೇ ನೀನು. ನಾನು ಏನು ಅನ್ಯಾಯ ಮೋಸ ಮಾಡಿದ್ನಲ್ಲ ನಾನು ನಿನಗೆ? ಹಾಕೊಂಡು ಸಾಕಿತಿಲ್ವ ನಾನು?
ಅದೇ ಈಗ ಎದ್ರು ಮಾತ್ರ ನಿನಗೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ ನೀನು ನೋಡು. ನನ್ನ ಭಾಳ ಕೆಟ್ಟವನಾಗಿ ಮಾಡ್ತಾಯಿದ್ದೀನಿ ನೀನು. ಸುಮ್ಮನೆ ನೀನು ಬಚ್ಚ ಗುಂಟೂರು ಬಚಾಯಿಸ್ಕತಿಯೇ. ಸುಮ್ಮನೆ ನಾನು ಕೋಪ ಬರ್ಸ್ಬೇಡ. ಈಗ ಗೊತ್ತಿರೋ ಕೋಪಕ್ಕೆ ಅದೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ನನಗೆ. ಹೋಯ್ತಾ ಇರು ನೀನು. ಇರಕ್ಕಿಲ್ಲ ಅಂತ ಹೇಳ್ತಾನೆ ಇನ್ಯಾಕೆ ನಿಂಗೆ ಬೊಗಳ್ತಾ ಇದೀನಿ ನೀನು? ಹೋಯ್ತಾ ಇರು ಕಡ್ದಿ ನಿಮ್ಮ ಮಗು ನೀನ. ಇನ್ನೊಂದ್ಸತಿ ತಲೆ ಹಾಕೋರು ತಲೆ ಕತ್ತರ್ಸಾಕ್ಬಿಡ್ತೀನಿ
ಥೂ, ನಿನ್ನ ಹೆಣ ಬಿದ್ದೋಗ, ನಿನ್ನ ಹೆಣ ಬಿದ್ದೋಗಿ ನಿನ್ನ ಹೆಣ ಊರು ಬಾಗಿಲು ಕಟ್ಟ.
ನಿಮ್ಮ ಅವ್ವನ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.